ಬಿ ಆರ್ ಪಾಟೀಲ್ ಅವರು ವಸತಿ ಇಲಾಖೆಯಲ್ಲಿ ನಮ್ಮ ಶಾಸಕರ ಪತ್ರಗಳಿಗೆ ಮನ್ನಣೆ ಸಿಗ್ಲಾರ್ದನೆ ಮನೆಗಳ ಮಂಜೂರಾತಿ ಆಗೋದಿಲ್ಲ. ಆದರೆ ನಮ್ಮ ಪತ್ರವನ್ನ ತಕೊಂಡು ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು ಅಥವಾ ಫಲಾನುಭವಿಗಳು ನೇರವಾಗಿ ವಸತಿ ಇಲಾಖೆಯಲ್ಲಿ ಹಣವನ್ನ ಕೊಟ್ಟು ಮಂಜೂರಾತಿಯನ್ನ ಮಾಡಿಕೊಂಡಿದ್ದಂಥದ್ದನ್ನ ಅವರೇ ಪಕ್ಷದ ಹಿರಿಯ ಶಾಸಕರಾದಂಥ ಬಿ ಆರ್ ಪಾಟೀಲ್ ಹೇಳಿದ್ದಾರೆ. ಸಿದ್ದರಾಮಯ್ಯನವರು ನಿಮ್ಮೆಲ್ಲರ ಖಾತೆಗಳಿಗೆ ಖಟಾಖಟ್ ಖಟಾಖಟ್ ಹಣವನ್ನ ಜಮಾ ಆಗ್ತದೆ ಅಂತ ಹೇಳಿರೋದು ಇವತ್ತು ಅವರ ಖಟಾಖಟ್ಟಿನ ಅರ್ಥ ಮತ್ತು ಸಾಬೀತು ಭ್ರಷ್ಟಾಚಾರವನ್ನ ಮಾಡಬೇಕು. ಖಟಾಖಟ್ ಭ್ರಷ್ಟಾಚಾರವನ್ನ ಮಾಡಿ ಬಡವರನ್ನ, ದೀನರನ್ನ, ದಲಿತರನ್ನ, ರೈತರನ್ನ ಕರ್ನಾಟಕಕ್ಕೆ ದಿವಾಳಿ ಮಾಡಿದ್ದಾರೆ ಈಗಾಗಲೇ.